ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ಇವಾಗ ಸಂಜೆ ಆರು ಗಂಟೆ ಟೈಮು. ಈ ಟೈಮಲ್ಲಿ ನಾವು ಬಿಜಾಪುರ ಬಸ್ ನಿಲ್ದಾಣ ಲಾಗ್ ಮಾಡ್ತಾ ಇರೋದು. ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಗದಗ ವಿಜಯಪುರ ಸೊಲ್ಲಾಪುರ ಗಾಡಿ. ನೋಡಿ, ಗದಗ ವಿಜಯಪುರ ಸೊಲ್ಲಾಪುರ ಗಾಡಿ. ಗದಗ, ಗಜೇಂದ್ರಗಡ, ಇಳಕಲ್, ಹುನಗುಂದ, ನಿಡಗುಂದಿ, ವಿಜಯಪುರ, ಜಳಕಿ, ಟಾಕಳಿ ನೋಡಿ, ಟಾಕಳಿ ಸೊಲ್ಲಾಪುರ. ಬೆಟಗೇರಿ ಡಿಪೋ ಒಂದು ಅಪ್ಪಡ ಫ್ರೆಂಡ್ಸ್ ಗಾಡಿ ಇದು. ಬೆಟಗೇರಿ ಡಿಪೋ ಗಾಡಿ ನೋಡಿ. ಆಮೇಲೆ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ನೆಕ್ಸ್ಟ್ ಇಲ್ಲೊಂದು ಕಾಣಿಸ್ತಾ ನೋಡಿ, ಹಿಂಡಿ ಉಡುಪಿ ಗಾಡಿ ಕಾಣಿಸ್ತಾ ಇದೆ. ಇಲ್ಲಿ ಮುಂದೆ ನಿಮ್ಗೆ ಕಾಣಿಸ್ತಾ ಇರೋದು ಹಿಂಡಿ ಉಡುಪಿ, ಹಿಂಡಿ ವಿಜಯಪುರ, ಗದಿಂಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಸಿರಸಿ, ಭಟ್ಕಳ್, ಕುಂದಾಪುರ, ಉಡುಪಿ ಗಾಡಿ ನೋಡಿ. ಉಡುಪಿ ಡಿಪೋ, ಆಜಾದ್ ಬಾಡಿಗೆ ಗಾಡಿ, ಉಡುಪಿ ಡಿಪೋ ಗಾಡಿ ನೋಡಿ. ಇಲ್ಲಿ ಒಂದು ಒಂದು ಸೈಡ್ ರೋಡ್ ಬಂದ್ ಮಾಡಿಬಿಟ್ಟಿದ್ದಾನೆ, ಹಂಗಾಗಿ ಫುಲ್ಲು ಗಾಡಿಗಳು ಒಂದೇ ಸೈಡ್ ಹೋಗೋದು, ಒಂದೇ ಸೈಡ್ ಬರೋದು. ನೋಡಿ, ಇಲ್ಲಿ ಹೋಗ್ತಾ ಇರೋದೊಂದು ನಾನ್ ಎ ಸಿ ಸ್ಲೀಪರ್ bus ಗಾಡಿ. ಗಾಡಿ ಬಂದ್ಬಿಟ್ಟು ವಿಜಯಪುರ ಮಂಗಳೂರು ಗಾಡಿ ನೋಡಿ. ಇಲ್ಲಿ ಬರ್ತಾರೆ ಗಾಡಿ ವಿಜಯಪುರ ಮಂಗಳೂರು, ವಿಜಯಪುರ ಗದಿಂಕೆರೆ ಕ್ರಾಸ್, ನರಗುಂದ, ನವಲಗುಂದ, ಹುಬ್ಬಳ್ಳಿ, ಉಡುಪಿ, ಕುಂದಾಪುರ, ಮಂಗಳೂರು ಗಾಡಿ. ಮಂಗಳೂರು ಸೆಕೆಂಡ್ ಡಿಪೋ ಗಾಡಿ ನೋಡಿ ಫ್ರೆಂಡ್ಸ್, ನಾನೇ ಸ್ಲೀಪರ್ ಕೋಚ್ ಗಾಡಿ. ನಿಮಗೆ ನೋಡಿ ಇಲ್ಲೆಲ್ಲ ಫುಲ್ ಹೋಗೋದು ಒಂದೇ ರೋಡಲ್ಲಿ, ಬರೋದು ಒಂದೇ ರೋಡಲ್ಲಿ, ಅದಕ್ಕೆ ಫುಲ್ಲು ಜಾಮ್ ಆಗ್ತಾಯಿದೆ ಗಾಡಿ. ನೋಡಿ, ನಿಮಗೆ ಫುಲ್ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ವಿಡಿಯೋನ. ಬೋರ್ಡು ವಿಜಯಪುರ ಮಂಗಳೂರು ಗಾಡಿ ಮುಂದೆ. ಅದಾಗಿ ನೆಕ್ಸ್ಟು ಹೋಗ್ತಾ ಇದೆ ಗಾಡಿ ಈಗ. ಈ ಟೈಮ್ ಎಷ್ಟು ಗಂಟೆಗೆ ಇದೆ ಅಂದರೆ ವಿಜಯಪುರ ಬಸ್ ನಿಲ್ದಾಣ ಆರೂವರೆ ಟೈಮ್, ಆರೂವರೆ, ಆರು ಮೂವತ್ತ್ಮೂರು ಟೈಮ್ ಇವಾಗ. ಈ ಟೈಮಲ್ಲಿ ಹೋಗ್ತಾನೆ ಆರೂವರೆ ಬಿಜಾಪುರ ಬಸ್ ನಿಲ್ದಾಣ ಬಿಡ್ತಾನೆ ಬಂದು ಗಾಡಿನ. ನೋಡಿ, ಮುಂದೆ ಕಾಣಿಸ್ತಾ ಇರೋ ಒಂದು ಬಿಜಾಪುರ ಫಸ್ಟ್ ಸ್ಟೆಪ್ಪು ಹಿಂಗಳಿಗೆರೆ, ವಿಜಯಪುರ ಹಿಂಗಳಿಗೆರೆ ಗಾಡಿ ನೋಡಿ ಇಲ್ಲಿ ಹೋಗ್ತಾ ಇರೋದು, ವಿಜಯಪುರ ಹಿಂಗಳಿಗೆರೆ ಗಾಡಿ. ನೋಡಿ, ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ನೋಡಿ, ವಿಜಯಮಹಾಂತೇಶ್ವರ ಎಕ್ಸ್ಪ್ರೆಸ್ ಅಂತ ಹೇಳಿ ಕೇಸಿ ಹುನಗುಂದ ಡಿಪೋ ಗಾಡಿ ಇದು. ಹುನಗುಂದ ವಿಜಯಪುರ ನಾನ್ ಸ್ಟಾಪ್ ಗಾಡಿ ನೋಡಿ ಫ್ರೆಂಡ್ಸ್, ಹುನಗುಂದ ವಿಜಯಪುರ ನಾನ್ ಸ್ಟಾಪ್ ಗಾಡಿ ಹುನಗುಂದ ಡಿಪೋ ಅಂತ ಅಪಾಟ್ ಆಗುತ್ತೆ. ಅದ್ರ ಪಕ್ಕದಲ್ಲಿ ಇನ್ನೊಂದು ಗಾಡಿ ಇರೋದು ಗಾಡಿ, ಅದು ಹಿಂಡಿ ಗಾಡಿ, ಹಿಂಡಿ ಹುಬ್ಬಳ್ಳಿ ಗಾಡಿ ಅಂತ ಕಾಣಿಸ್ತದೆ ಹಿಂದೆ ಹಿಂದೆ ಇರೋದು ಹಿಂಡಿ ಹುಬ್ಬಳ್ಳಿ ಗಾಡಿ. ಹಾಂ ಎಸ್ ನೋಡಿ, ಹಿಂಡಿ ವಿಜಯಪುರ ಹುಬ್ಬಳ್ಳಿ, ಹಿಂಡಿ ವಿಜಯಪುರ ಗದಿಂಕೆರೆ ಗಸ್, ನರಗುಂದ ನವಲಗುಂದ ಹುಬ್ಬಳ್ಳಿ ಹಿಂಡಿ ಡಿಪೋ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ, ಬಿ ಎಸ್ ಫೋರ್ ಗಾಡಿ ಇದು. ಅದಾಗಿ ಮುಂದೆ ಬರ್ತಾ ಒಂದು ಬ್ಯಾಡಗಿ ಡಿಪೋ ಗಾಡಿ ಬರ್ತಾ ಇದೆ. ಬೋರ್ಡೇ ತೆಗೆದಿದ್ದಾರೆ ಬ್ಯಾಡಗಿ ನೋಡಿ, ಬ್ಯಾಡಗಿ ಡಿಪೋ ಗಾಡಿ ಬೋರ್ಡೇ ಇಲ್ಲ, ಹಾನಗಲ್ ಸಾರಿ ಬ್ಯಾಡಗಿ ಅಲ್ಲ, ಹಾನಗಲ್ ಡಿಪೋ ಗಾಡಿ, ಹಾನಗಲ್ ವಿಜಯಪುರ ಗಾಡಿ ಇದು, ಬೋರ್ಡ್ ತೆಗೆದಿದ್ದಾರೆ ಆಲ್ರೆಡಿ. ಅದು ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದು ವಿಜಯಪುರ ಮುದ್ದೇಬಿಹಾಳ ಗಾಡಿ ನೋಡಿ, ಬಸವನ ಬಾಗೇವಾಡಿ ವಯ ವಯ ವಿಜಯಪುರ ಮನಗುಳಿ ಬಸವನ ಬಾಗೇವಾಡಿ ಹೂನಿಪುರಿಗೆ ಮುದ್ದೇಬಿಹಾಳ ಗಾಡಿ, ಮುದ್ದೇಬಿಹಾಳ ಡಿಪೋ ಗಾಡಿ. ನೆಕ್ಸ್ಟ್ ನೋಡಿ, ವಾಯುವ್ಯದರದೊಂದು ಐರಾವತ ಕ್ಲಬ್ ಕ್ಲಾಸ್ ಇದೆ. ಇದು ಬಂದ್ಬಿಟ್ಟು ಹುಬ್ಬಳ್ಳಿ ವಿಜಯಪುರ ಸೊಲ್ಲಾಪುರ ಗಾಡಿ ನೋಡಿ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಮೂರನೇ ಡಿಪೋ ಕಾಣಿಸ್ತಾರೆ, ಹುಬ್ಬಳ್ಳಿ ವಿಜಯಪುರ ಸೊಲ್ಲಾಪುರ ಗಾಡಿ, Airavata club class multi axle ಗಾಡಿ ನೋಡಿ, ವೋಲ್ವೋ. ಇಲ್ಲಿ ಮುಂದೆ ಬರ್ತಾ ಇದೆ ಗಾಡಿ ಕಲಬುರಗಿ ವಿಜಯಪುರ ಮುದ್ದೇಬಿಹಾಳ ಗಾಡಿ, ಸಿಂದಗಿ ದೇವರಹಿಪ್ಪರಗಿ ವಿಜಯಪುರ, ಕಲಬುರಗಿ ಮುದ್ದೇಬಿಹಾಳ ಗಾಡಿ ಕಾಣಿಸ್ತದೆ. ಸಿಂದಗಿ, ದೇವರಹಿಪ್ಪರಗಿ, ವಿಜಯಪುರ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ. ಆಮೇಲೆ ಗ- ಗದಗ ಸೊಲ್ಲಾಪುರ ಗಾಡಿ ಹೋಗ್ತಾ ಇದೆ ನೋಡಿ ಆಲ್ರೆಡಿ ಗಾಡಿ. ಇದು ಎಷ್ಟು ಬೇಗ ಬಂದು ಅಲ್ಲೇ ರಿಟರ್ನ್ ಗಾಡಿ. ಗದಗ ವಿಜಯಪುರ ಸೊಲ್ಲಾಪುರ ಗಾಡಿ. ಫ್ರೆಂಡ್ಸ್ ನೋಡಿ, ಹೋಗ್ತಾರೆ ಗಾಡಿ. ಇಂಡಿ ವಿಜಯಪುರ ಬೆಂಗಳೂರು ಗಾಡಿ ನೋಡಿ ಇದು. ಇಂಡಿ ವಿಜಯಪುರ ಬೆಂಗಳೂರು ವಯಾ ಇಂಡಿ ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಮುದ್ ಕೂಡ್ಲಿಗಿ, ಚಿತ್ರದುರ್ಗ, ಬೆಂಗಳೂರು ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇಂಡಿ ಬೆಂಗಳೂರು. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಹುನಗುಂದ ವಿಜಯಪುರ ನಾನ್ ಸ್ಟಾಪ್ ಗಾಡಿ ನೋಡಿ. ಈಗ ಜಸ್ಟ್ ಹಾಕಿದೆ ಪಾಯಿಂಟಿಗೆ ಇಲ್ಲಿ ಹಾಕಿರೋದು ಹುನಗುಂದ ವಿಜಯಪುರ ಗಾಡಿ, ನಾನ್ ಸ್ಟಾಪ್ ಗಾಡಿ ಇಲ್ಲಿ ಹಾಕ್ತಾ ಇರೋದು. ಇದು ಹೋಗ್ತಾ ಇರೋದು ಇಂಡಿ ವಿಜಯಪುರ ಬೆಂಗಳೂರು ಗಾಡಿ. ಇಲ್ಲಿ ಮುಂದೆ ಬರ್ತಾರೋ ವಾಸ್ಕೋ ಬೆಳಗಾವಿ ವಿಜಯಪುರ ಇಂಡಿ ಗಾಡಿ ನೋಡಿ. ವಾಸ್ಕೋ ಬೆಳಗಾವಿ ವಿಜಯಪುರ ಇಂಡಿ ಗಾಡಿ ಹೋಗ್ತಾರೆ. ಇಂಡಿ ಡಿಪೋ ಗಾಡಿ ನೋಡಿ. ಈಗ ಆರು ಮೂವತ್ತೈದು ಟೈಮ್, ಈ ಟೈಮಲ್ಲಿ ಹೋಗ್ತಾರೆ ವಾಸ್ಕೋ ಬೆಳಗಾವಿ ವಿಜಯಪುರ ಇಂಡಿ. ನೆಕ್ಸ್ಟ್ ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಸೊಲ್ಲಾಪುರ ವಿಜಯಪುರ ಮುದ್ದೇಬಿಹಾಳ ಗಾಡಿ ನೋಡಿ ಕಾಣಿಸ್ತಾ ಇರೋದು. ಸೊಲ್ಲಾಪುರ ವಿಜಯಪುರ ಮುದ್ದೇಬಿಹಾಳ ಗಾಡಿ. ಸೊಲ್ಲಾಪುರ, ಜಳಕಿ, ವರ್ತಿ, ವಿಜಯಪುರ, ಬಸವನ ಬಾಗೇವಾಡಿ, ಹೂನಿಪುರಿಗೆ, ಮುದ್ದೇಬಿಹಾಳ ಗಾಡಿ ನೋಡಿ. ಮುದ್ದೇಬಿಹಾಳ ಡಿಪೋ ಗಾಡಿ ಇದು. ಅದಾಗಿ ಇಲ್ಲಿರೋ ಗಾಡಿ ಇನ್ನೊಂದು ಗಾಡಿ ಬಂದ್ಬಿಟ್ಟು ಮಿರಜ್ ವಿಜಯಪುರ ತಾಳಿಕೋಟೆ, ಮಿರಜ್, ಕಾಗವಾಡ, ಅಥಣಿ, ವಿಜಯಪುರ, ಬಸವನ ಬಾಗೇವಾಡಿ, ಹೂನಿಪುರಿಗೆ, ತಾಳಿಕೋಟೆ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಮಿರಜ್ ತಾಳಿಕೋಟೆ. ನೆಕ್ಸ್ಟ್ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಕಲಬುರಗಿ ವಿಜಯಪುರ ಮುದ್ದೇಬಿಹಾಳ ಗಾಡಿ. ಕಲಬುರಗಿ, ಜೇವರ್ಗಿ, ಸಿಂದಗಿ, ದೇವರಹಿಪ್ಪರಗಿ, ವಿಜಯಪುರ, ಬಸವನ ಬಾಗೇವಾಡಿ, ಮುದ್ದೇಬಿಹಾಳ ಗಾಡಿ, ಮುದ್ದೇಬಿಹಾಳ ಡಿಪೋ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ಫ್ರೆಂಡ್ಸ್ ನೋಡಿ, ಇದು ವಿಜಯಪುರ ಸಕಲೇಶ್ಪುರ ಗಾಡಿ ನೋಡಿ. ವಿಜಯಪುರ ಸಕಲೇಶ್ಪುರ ಅಶ್ವಮೇಧ ಕ್ಲಾಸಿಕ್ ಗಾಡಿ. ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹರಿಹರ, ಶಿವಮೊಗ್ಗ, ಸಕಲೇಶ್ಪುರ ಗಾಡಿ. ಆಮೇಲೆ ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಬರ್ತಾ ಇದೆ ಮುಂದೆ. ವಿಜಯಪುರ ಮಿರ್ಗಿ ನೋಡಿ ಇಲ್ಲಿ ಬರ್ತಾರೆ. ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ, ವಿಜಯಪುರ ಮಿರ್ಗಿ. ಅದಾಗಿ ಇಲ್ಲಿ ಕಾಣಿಸ್ ನೋಡಿ, ಮುದ್ದೇಬಿಹಾಳ ವಿಜಯಪುರ ಮಿರಜ್ ಗಾಡಿ ನೋಡಿ. ಮುದ್ದೇಬಿಹಾಳ ಡಿಪೋ ಒಂದು ಆಪಡ ಮಾಡಿಸ್ ಗಾಡಿ. ಮುದ್ದೇಬಿಹಾಳ ವಿಜಯಪುರ ಮಿರಜ್ ಗಾಡಿ. ಮುದ್ದೇಬಿಹಾಳ, ಬಸವನ ಬಾಗೇವಾಡಿ, ವಿಜಯಪುರ, ಅಥಣಿ, ಕಾಗವಾಡ, ಮಿರಜ್ ಬಿ ಎಸ್ ಫೋರ್ ಗಾಡಿ, ಮುದ್ದೇಬಿಹಾಳ ಡಿಪೋ. ನೋಡಿ ಇಲ್ಲಿರೋ ಗಾಡಿ ವಿಜಯಪುರ ಹಾಸನ ಗಾಡಿ. ವಿಜಯಪುರ ಹಾಸನ ಸಕಲೇಶ್ಪುರ, ವಿಜಯಪುರ ಹೊಸಪೇಟೆ, ಹರಿಹರ, ಶಿವಮೊಗ್ಗ, ಕಡೂರು, ಅರಸೀಕೆರೆ, ಹಾಸನ, ಸಕಲೇಶ್ಪುರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ. ಅಶ್ವಮೇಧ ಕ್ಲಾಸಿಕ್ ಗಾಡಿ ಇದು, ವಿಜಯಪುರ ಸಕಲೇಶ್ಪುರ. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಕುಮಟಾ ಗಾಡಿ ನೋಡಿ ಇದು, ವಿಜಯಪುರ ಕುಮಟಾ ಇಲ್ಲಿರೋ ಗಾಡಿ. ಎಲ್ಲ ಬೋರ್ಡೆಲ್ಲ ರಿಮೂವ್ ಆಗಿದೆ. ಆಮೇಲೆ ಈ ಕಡೆ ಇರೋದು ಗಾಡಿ ಬಂದ್ಬಿಟ್ಟು ಹೊಸಪೇಟೆ, ವಿಜಯಪುರ ಹೊಸಪೇಟೆ ಗಾಡಿ. ಪಕ್ಕದಲ್ಲಿರೋ ಗಾಡಿ ವಿಜಯಪುರ ಬಳ್ಳಾರಿ ಗಾಡಿ ಇಲ್ಲಿರೋದು ಶಿರಗುಪ್ಪ ಡಿಪೋ ನೋಡಿ, ವಿಜಯಪುರ ಬಳ್ಳಾರಿ ಗಾಡಿ. ಫ್ರೆಂಡ್ಸ್, ಅದಾಗಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದು ನಾನ್ ಸ್ಟಾಪ್ ಗಾಡಿ ನೋಡಿ, ವಿಜಯಪುರ ಇಂಡಿ ಗಾಡಿ, ತಡೆರಹಿತ ಗಾಡಿ ನೋಡಿ. ವಿಜಯಪುರ ಇಂಡಿ ತಡೆರಹಿತ ಗಾಡಿ ನಾನ್ ಸ್ಟಾಪ್. ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಸ್ವಲ್ಪ ಕೆಲಸ ನಡೀತಿದೆ ಫ್ರೆಂಡ್ಸ್, ಹಂಗಾಗಿ ಎಲ್ಲನೂ ಆ, ಎಲ್ಲ ತಪ್ಪಿಬಿಟ್ಟಿದೆ ನೋಡಿ. ಇಲ್ಲಿರೋ ಗಾಡಿ ಚಡಚಣ ಬೆಂಗಳೂರು ಗಾಡಿ ಇಲ್ಲಿ ಕಾಣಿಸ್ತಾರೆ. ಚಡಚಣ ಬೆಂಗಳೂರು, ಹಿಂಡಿ, ಚಡಚಣ, ವಿಜಯಪುರ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಬೆಂಗಳೂರು ಗಾಡಿ. ಹಿಂಡಿ ಡಿಪೋ ಗಾಡಿ ಫ್ರೆಂಡ್ಸ್ ಗಾಡಿ ಇದು ಕಾಣಿಸ್ ಮುಂದೆ ಕಾಣಿಸ್ತಿರೋದು. ಅಲ್ಲಿ ಎಲ್ಲ ಕೆಲಸ ನಡೀತೈತೆ ಫ್ರೆಂಡ್ಸ್, ಅದಕ್ಕೋಸ್ಕರ ಎಲ್ಲ ಅಸ್ತವ್ಯಸ್ತ. ಅಂದರೆ ಒಂದೇ ರೂಟಲ್ಲೇ ಹೋಗ್ಬೇಕು, ಒಂದೇ ರೂಟಲ್ಲೇ ಬರ್ಬೇಕು ಗಾಡಿಗಳು, ಹಂಗಾಗಿ ಜಾಮ್ ಆಗ್ತಾಯಿದೆ. ಮೊದಲಂದ್ರೆ ಒಂದು ರೂಟ್ ಎಕ್ಸಿಟು, ಒಂದು ರೂಟ್ ಎಂಟ್ರಿ ಇತ್ತು. ಆಮೇಲೆ ಬಸ್ಸುಗಳೆಲ್ಲ ಜಾಸ್ತಿ ಇರ್ತದೆ. ಇವಾಗ ಒಂದಿಷ್ಟು ಗಾಡಿಗಳು ಜಮಖಂಡಿ, ಮುಧೋಳು, ಬೆಳಗಾವಿ ಗಾಡಿಗಳೆಲ್ಲ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿಂದ ಆಪ್ರೇಟ್ ಆಗೋದು ಗಾಡಿಗಳು ತುಂಬ ಕಮ್ಮಿ ಆಗಿಬಿಡೋದು. ಬೇರೆ ಗಾಡಿಗಳೆಲ್ಲ ಒಂದೇ ರೂಟಲ್ಲಿ ಹೋಗ್ಬೇಕು, ಒಂದೇ ರೂಟಲ್ಲಿ ಬರಬೇಕು. ಹಂಗಾಗಿ ಫುಲ್ ಸಮಸ್ಯೆ ಆಗ್ಬಿಟ್ಟಿದೆ ನೋಡಿ. ನೋಡಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಿಟ್ಟು ರಾಣೆಬೆನ್ನೂರು ಇಂಡಿ ಗಾಡಿ ಮುಂದೆ ಕಾಣಿಸ್ತಾ ಇರೋದು. ರಾಣೆಬೆನ್ನೂರು ಇಂಡಿ, ರಾಣೆಬೆನ್ನೂರು, ಹುಬ್ಬಳ್ಳಿ, ಸವದತ್ತಿ, ರಾಮದುರ್ಗ, ಜಮಖಂಡಿ, ವಿಜಯಪುರ, ಹಿಂಡಿ, ರಾಣೆಬೆನ್ನೂರು ಇಂಡಿ ಗಾಡಿ ನೋಡಿ. ನೋಡಿ ಮುಂದೆನೇ ಕಾಣಿಸ್ತದೆ ರಾಣೆಬೆನ್ನೂರು ಇಂಡಿ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ರಾಮದುರ್ಗ, ಮುಧೋಳ್, ಜಮಖಂಡಿ, ವಿಜಯಪುರ, ಇಂಡಿ ಗಾಡಿ ರಾಣೆಬೆನ್ನೂರು ಡಿಪೋ ನೋಡಿ. Tata O one six one eight I Max body build ಗಾಡಿ ನೋಡಿ. ಎಲ್ಲ ಕೆಲಸ ನಡಿ ಸಂಬಂಧ ಎಲ್ಲ ಪ್ರಾಬ್ಲಮ್ ಆಗಿಬಿಟ್ಟಿದೆ ನೋಡಿ. ಇಲ್ಲಿ ಕಾಣಿಸ್ತಾ ಸಾಂಗ್ಲಿ ಸಿಂದಗಿ ಗಾಡಿ ನೋಡಿ ಫ್ರೆಂಡ್ಸ್. ಸಾಂಗ್ಲಿ ಸಿಂದಗಿ, ಸಾಂಗ್ಲಿ, ಅಥಣಿ, ವಿಜಯಪುರ, ಸಿಂದಗಿ ಕಾಣಿಸ್ತಾರೆ. ಸಾಂಗ್ಲಿ ಇಂಡಿ, ಸಾರಿ ಸಾಂಗ್ಲಿ ಸಿಂದಗಿ ಗಾಡಿ, ಸಿಂದಗಿ ಡಿಪೋ ಇಂದ ಆಪರೇಟ್ ಆಯ್ತು ಫ್ರೆಂಡ್ಸ್. ಸಾಂಗ್ಲಿ ಗಾಡಿ, ಸಾಂಗ್ಲಿ, ಅಥಣಿ, ವಿಜಯಪುರ, ದೇವರಹಿಪ್ಪರಗಿ, ಸಿಂದಗಿ. ಇಂಡಿಯರ ಗಾಡಿ ಒಂದು ವಿಜಯಪುರ ಕಲಬುರಗಿ ವಿಜಯಪುರ ಗಾಡಿ ನೋಡಿ. ತಾಳಿಕೋಟೆ ಡಿಪೋ ಇಂದ ಆಪರೇಟ್ ಆಯ್ತು ಫ್ರೆಂಡ್ಸ್ ಗಾಡಿದು. ವಿಜಯಪುರ, ದೇವರಹಿಪ್ಪರಗಿ, ಸಿಂದಗಿ, ಜೇವರ್ಗಿ, ಕಲಬುರಗಿ ಗಾಡಿ ನೋಡಿ. ತಾಳಿಕೋಟೆ ಡಿಪೋ ಇಂದ ಆಪರೇಟ್ ಆಗೋದು ವಿಜಯಪುರ ಕಲಬುರಗಿ ಗಾಡಿ. ಫಸ್ಟ್ ನೋಡಿ ಮುಂದೆ ಬರ್ತಾರೆ ಗಾಡಿ ಜಮಖಂಡಿ ವಿಜಯಪುರ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಜಮಖಂಡಿ ವಿಜಯಪುರ. ಫಸ್ಟ್ ನೋಡಿ ಇಲ್ಲೊಂದು ಡಿಫ್ರೆಂಟ್ ಗಾಡಿ ಇದೆ. ಇದು ವಿಜಯಪುರ bus ಡಿಪೋ. ಇದು ಬಂದ್ಬಿಟ್ಟು ಸ್ವರ್ಣ ಸ್ವರ್ಣ ಹಂಸ ಅಂತೇಳಿ ಫಸ್ಟ್ ಇತ್ತು. ಇದು ಹೊಸ ಗಾಡಿ ಬಂದಾಗ ರಾಜಹಂಸ ಟೈಪ್ ಸೀಟಲ್ಲಿರೋದು ಸುವರ್ಣ ಹಂಸ ಅಂತೇಳಿ ವಿಜಯಪುರ ಹುಬ್ಬಳ್ಳಿ ಓಡ್ತಾ ಇದ್ದು ಗಾಡಿ. ಇವಾಗ ಗಾಡಿ ಹಳೆದಾದಂಗೆಲ್ಲ ಎಲ್ಲ ತೆಗೆದಾಕಿ ನಾರ್ಮಲ್ ಗಾಡಿ ಮಾಡಿದ್ದಾರೆ ನೋಡಿ ಇಲ್ಲಿರೋದು. ನೋಡಿ ಈಗ ಬಂದಿದೆ ಗಾಡಿ ಇದು ಕಲಬುರಗಿ ವಾಸ್ಕೋ ಗಾಡಿ ಇದು, ವಾಸ್ಕೋ ಪಣಜಿ ಗಾಡಿ ನೋಡಿ. ಕದಂಬ ಟ್ರಾನ್ಸ್ಪೋರ್ಟ್ ಗಾಡಿ ಇದು. ಕಲಬುರಗಿ, ಗಾಣಗಾಪುರ್, ಅಫ್ಜಲ್ಪುರ, ಸಿಂದಗಿ, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ, ವಾಸ್ಕೋ ಪಣಜಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ನೋಡಿ. ಬೋರ್ಡ್ ಕಾಣಿಸ್ತಾ ನೋಡಿ, ಕದಂಬ ಟ್ರಾನ್ಸ್ಪೋರ್ಟ್ ಬಸ್ ಗಾಡಿ ಇದು ನೋಡಿ. ಕಾಣಿಸ್ತದೆ ಕ್ಲಿಯರ್ ಆಗಿ ಬೋರ್ಡು. ಗಾಣಗಾಪುರ್ ಪಣಜಿ ಗಾಡಿ. ಕೆಳಗಡೆ ಕಲಬುರಗಿ ವಾಸ್ಕೋ ಗಾಡಿ ಇದು, ಕದಂಬ ಟ್ರಾನ್ಸ್ಪೋರ್ಟ್. ಇವಾಗ ಟೈಮ್ ಬಂದ್ಬಿಟ್ಟು ಒಂಬತ್ತು ಗಂಟೆ ಈ ಟೈಮಲ್ಲಿ ಬಂದಿರೋ ಗಾಡಿ. ಇಲ್ಲಿರೋ ಗಾಡಿ ಇನ್ನೊಂದು ವಿಜಯಪುರ ಗ್ರಾಮಾಂತರ ಸಾರಿಗೆ ಫ್ರೆಂಡ್ಸ್ ಇದು ಗಾಡಿದು. ಬೋರ್ಡ್ ರಿಮೂವ್ ಮಾಡಿದ್ದಾರೆ ವಿಜಯಪುರ ಗ್ರಾಮಾಂತರ ಸಾರಿಗೆ.
ಇನ್ನೊಂದು ವಿಜಯಪುರ ಕಲಬುರಗಿ ಹೈದರಾಬಾದ್ ಗಾಡಿ ಇದು ಸೆಕೆಂಡ್ ಡಿಪೋ ಗಾಡಿ. ಆಗಲೇ ಓದಿದ್ದು ಫಸ್ಟ್ ಡಿಪೋ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ. ಇದು ಸೆಕೆಂಡ್ ಡಿಪೋ ಗಾಡಿ. ಇದು ವಯ ಬಂದ್ಬಿಟ್ಟು ಕಲಬುರಗಿ, ಹುಮ್ನಾಬಾದ್, ಜಹೀರಾಬಾದ್, ಹೈದರಾಬಾದ್ ಗಾಡಿ ಇದು. ವಿಜಯಪುರ ಕಲಬುರಗಿ ಹೈದರಾಬಾದ್ ನೋಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ಇದು. ಇದಾಗಿ ಇಲ್ಲಿ ಬಂದ್ಬಿಟ್ಟು ಗುರ್ಮಿಟ್ಕಲ್ ವಿಜಯಪುರ ಗಾಡಿ ಬಂದಿದೆ ನೋಡಿ. ಗುರ್ಮಿಟ್ಕಲ್ ವಿಜಯಪುರ, ಗುರ್ಮಿಟ್ಕಲ್, ಯಾದಗಿರಿ, ಶಾಪೂರ್, ಸಿಂದಗಿ, ವಿಜಯಪುರ ಗಾಡಿ ನೋಡಿ. ಇಲ್ಲಿ ಕಾಣಿಸ್ತಾರೆ ಗಾಡಿ ಗುರ್ಮಿಟ್ಕಲ್ ವಿಜಯಪುರ ನೋಡಿ. ಇದು ಸ್ಲೀಪರ್ ಕೋಚ್ ಗಾಡಿ, ನಾನೇ ಸ್ಲೀಪರ್ ಕೋಚ್ ಗಾಡಿ ಇಲ್ಲಿರೋದು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ, ಗುಡ್ ನೈಟ್ ಅಂತ ಇವತ್ತು ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much.